ಸೌಭಾಗ್ಯ, ಸೌಭಾಗ್ಯ, ಏನಾಯ್ತು? ಯಾಕಿನ್ನೂ ಮಲ್ಗೆ ಇದೆಯಾ?
ಏನೋ ಗೊತ್ತಿಲ್ಲ ರೀ, ತುಂಬಾ ಮೈಕೈ ನೋವು, ತಲೆ ಎಲ್ಲ ಭಾರ ಅನ್ನಿಸ್ತಾ ಇದೆ.
ಹೌದಾ, ಸರಿ ನಡಿ, ಡಾಕ್ಟರ್ ಹತ್ರ ಹೋಗಿ ಬಂದ್ಬಿಡೋಣ.
ನನಗೆ ಎಲ್ಲೂ ಬರಕ್ಕಾಗಲ್ಲ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಸರಿ, ರೆಸ್ಟ್ ಮಾಡು, ನೋಡೋಣ.
<laughs> ಇವತ್ತು ಎಲ್ಲ ಕೆಲಸ ಸಂಧ್ಯಾ ಒಬ್ಳೆ ಮಾಡ್ಲಿ, ನಾನು ಆರಾಮಾಗಿ ರೆಸ್ಟ್ ಮಾಡ್ತೀನಿ.
ಸಂಧ್ಯಾ,
ಮಾವ.
ಸಂಧ್ಯಾ, ನಿಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ. ಇವತ್ತೆಲ್ಲಾ ಕೆಲ್ಸಾನೂ ನೀನೇ ಮಾಡ್ಬೇಕಾಗತ್ತೆ. ಏನಾದ್ರೂ ಸಹಾಯ ಮಾಡ್ಲಾ?
ಅಯ್ಯೋ ಬೇಡ ಮಾವ, ನಾನು ಮಾಡ್ಕೊಳ್ತೀನಿ, ನೀವು ಆರಾಮಾಗಿರಿ.
ಸರಿ, ಆ ತಿಂಡಿ ಮಾಡಿದ್ಮೇಲೆ ನೀನೇ ಅವಳು ಒಂಚೂರು ತಟ್ಟೆಗೆ ಹಾಕೊಂಡು ಹೋಗಿ ಅವಳಿಗೆ ಕೊಟ್ಬಿಡು. ಅವಳಿಗೆ ಎದ್ ಬರಕ್ಕೂ ಆಗ್ತಾ ಇಲ್ಲ.
ಸರಿ ಮಾವ. <laughs> ಎಷ್ಟೇ ಆದ್ರೂ ಹೆಂಡತಿ ಅಲ್ವಾ, ಆ ಪ್ರೀತಿ ಕಾಳಜಿ ಎಲ್ಲೂ ಹೋಗಲ್ಲ.
ಅಪ್ಪ, ಏನಾಯ್ತು? ಯಾಕೆ ಬೇಜಾರಾಗಿದ್ದೀರಾ? ಶೇಖರ, ನಿಮ್ ಚಿಕ್ಕಮ್ಮಂಗೆ ಹುಷಾರಿಲ್ಲ ಕಣ. ನನಗಂತೂ ಅವಳ ಮುಖ ನೋಡಕ್ ಆಗ್ತಿಲ್ಲ. ಪಾಪ ಬೆಳಗ್ಗೆಯಿಂದ ಎದ್ದೇ ಬಂದಿಲ್ಲ ಗೊತ್ತಾ ಅವಳು. ಹೌದಾ, ಏನಾಯ್ತು? ಏನೋ ಮೈಕೈ ಎಲ್ಲ ನೋವು ಅಂತ ಇದ್ದಾಳೆ. ಹಾಸ್ಪಿಟ್ಲಿಗೆ ಹೋಗ್ ಬರೋಣ ನಡಿ ಅಂದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂದ್ಲು. ಸರಿ, ಸುಮ್ನೆ ಬಂದೆ ನಾನು. ಯಾಕೋ ಭಯ ಆಗ್ತಿದೆ. ಅವಳು ಯಾವತ್ತೂ ಈ ತರ ಮಲಗ್ದವಳಲ್ಲ. ಏನೂ ಆಗಿರಲ್ಲಪ್ಪ, ಹೆದರ್ಬೇಡಿ. ಸರಿ, ನಾನು ಹೋಗಿ ನೋಡ್ತೀನಿ ತಡೀರಿ.
ಶೇಖರ್ ಬಂದ್ ನೋಡಿದಾಗ ಸೌಭಾಗ್ಯ ನರಳ್ತಾ ಮಲಗಿರ್ತಾಳೆ.
ಚಿಕ್ಕಮ್ಮ,
ಹಾ,
ಚಿಕ್ಕಮ್ಮ, ಯಾಕೆ ಏನಾಯ್ತು?
ಏನೋ ಗೊತ್ತಿಲ್ಲಪ್ಪ, ಮೈಕೈ ಎಲ್ಲ ನೋವು ಆಗ್ತಾನೆ ಇಲ್ಲ.
ಸರಿ ಚಿಕ್ಕಮ್ಮ, ನೀವು ರೆಸ್ಟ್ ಮಾಡಿ. ಸಂಧ್ಯಾ, ತಿಂಡಿ ರೆಡಿ ಆಗಿದ್ಯಾ?
ಹಾ, ರೆಡಿ ಇದೆ ರೀ. ಮಾವನ್ನು ಕರೀರಿ, ಅವರು ಇನ್ನೂ ತಿಂಡಿ ತಿಂದಿಲ್ಲ.
ಅಪ್ಪ ವಾಕಿಂಗ್ ಹೋಗಿದ್ದಾರೆ ಅನ್ಸುತ್ತೆ. ನಾನು ಪಕ್ಕದ ಮನೆ ಶ್ಯಾಮ್ ಜೊತೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ. ಆಮೇಲೆ ತಿಂಡಿ ತಿಂತೀನಿ.
ಸರಿ ರೀ, ನಂದಿನ್ನೂ ಸ್ನಾನನೂ ಆಗಿಲ್ಲ. ಅತ್ತೆಗೆ ಹುಷಾರಿಲ್ಲ, ಬೇಗ ಬೇಗ ತಿಂಡಿ ಮಾಡು ಅಂದ್ರು ಮಾವ. ಹಾಗಾಗಿ ಇವತ್ತು ಸ್ನಾನ ಮಾಡ್ದೇನೆ ತಿಂಡಿ ಮಾಡ್ಬಿಟ್ಟೆ.
ಪರವಾಗಿಲ್ಲ, ನೀನ್ ಹೋಗಿ ಸ್ನಾನ ಮಾಡ್ಕೊ.
ಸರಿ. ಸಂಧ್ಯಾ ಸ್ನಾನಕ್ಕೆ ಹೋಗಿರ್ತಾಳೆ, ಇವರು ವಾಕಿಂಗ್ ಹೋಗಿದ್ದಾರೆ. ಶೇಖರ ಪಕ್ಕದ ಮನೆ ಶ್ಯಾಮ್ ಜೊತೆ ಎಲ್ಲ ಆಚೆ ಹೋಗ್ತೀನಿ ಅಂತ ಹೇಳ್ದ. ಇದೇ ಸರಿಯಾದ ಸಮಯ.
ಏನೋ ಘಮ ಘಮ ಅಂತಿದೆ. ಓಹೋ, ಪಲಾವ್ ಮಾಡಿದಾಳೇನೋ. ವಾಸನೆನೇ ಘಮ ಘಮ ಅನ್ನಂಗಿದೆ ಅಂದ್ಮೇಲೆ ಇನ್ನು ರುಚಿ ಚೆನ್ನಾಗಿ ಇರುತ್ತೆ. ಆಮೇಲೆ ಈ ಮನೆಯವರೆಲ್ಲ ಅವಳನ್ನ ಹಾಡು ಹೊಗಳು ಬಿಡ್ತಾರೆ. ಮಾಡ್ತೀನಿ. ಪಾಪ ಸಂಧ್ಯಾ ಎಲ್ರಿಗೂ ಆಗೋ ತರ ಪಲಾವ್ ಮಾಡಿಟ್ಟಿರ್ತಾಳೆ. ಆದ್ರೆ ಅತ್ತೆ ಸೌಭಾಗ್ಯ ಅದ್ರಲ್ಲೊಂದಿಷ್ಟು ಪಲಾವ್ನ ತಗೊಂಡ್ ಹೋಗಿ ದೂರ ಎಲ್ಲೋ ಆಚೆ ಹಾಕ್ಬಿಟ್ಟು ಬಂದ್ಬಿಡ್ತಾಳೆ. ಸ್ವಲ್ಪ ಪಲಾವ್ ಮಾತ್ರ ಪಾತ್ರೆಲಿರುತ್ತೆ. ಸಂಧ್ಯಾ ನೋಡ್ತಾ ಇರು, ಈ ಕ್ಷೇತ್ರನು ಇವರು ಇಬ್ರು ಸೇರ್ಕೊಂಡು ನಿನಗೆ ಹೇಗೆಲ್ಲ ಬೈತಾರೆ ಅಂತ.
ಹಾ, ಏನೋ ಘಮ ಘಮ ಅಂತಿದೆ. ಓ ಪಲಾವು! ಏನಿದು ಆಗ್ಲೇ ಇಷ್ಟು ಬೇಗ ಇಷ್ಟೊಂದು ಖಾಲಿ ಆಗೋಗಿದೆ? ಎಲ್ರೂ ತಿಂಡಿ ತಿಂದಾಯ್ತೇನೋ, ನಾನೊಬ್ನೇ ಬಾಕಿ ಇರೋದು ಅನ್ಸುತ್ತೆ.
ಇವ್ರು ಏನ್ ಇವ್ರು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ? ದಿನ ಇಬ್ರು ಒಟ್ಟಿಗೆ ತಿಂಡಿ ತಿನ್ನೋದು ಅಂತ ಗೊತ್ತು ತಾನೇ ಇವ್ರಿಗೆ? ನನ್ ಹೆಂಡತಿ ಕಾಯ್ತಾ ಇರ್ತಾಳೆ ಅನ್ನೋದು ಇಲ್ಲಪ್ಪ ಇವ್ರಿಗೆ. ಅದೇ ಇಷ್ಟೊತ್ತ ಮಾಡೋದು, ನಾನ್ ನಿಮ್ಗೋಸ್ಕರ ತಿಂಡಿ ತಿಂದೆ ಕಾಯ್ತಾ ಇರ್ತೀನಿ ಅಂತ ನಿಮಗ್ ಗೊತ್ತು ತಾನೆ?
ಸಾರಿ, ನಡಿ ಬೇಗ ತಿಂಡಿ ತಿನ್ನೋಣ.
ರೀ, ನಾನ್ ತಿಂಡಿ ಮಾಡಿಟ್ಟಿದ್ ಪಾತ್ರೆನೇ ಕಾಣಿಸ್ತಿಲ್ಲ.
ಎಲ್ಲಿ ಹೋಗುತ್ತೆ ಸಂಧ್ಯಾ ಪಾತ್ರೆ? ಏನಾದ್ರೂ ಡೈನಿಂಗ್ ಟೇಬಲ್ ಹತ್ರ ಏನಾದ್ರೂ ಇಟ್ಟಿಯಾ?
ಇಲ್ಲ ರೀ, ಇಲ್ಲೇ ಇಟ್ಟಿದ್ದೆ.
ಇಲ್ಲೇ ಇಟ್ಟ ಎಲ್ಲಿ ಹೋಗುತ್ತೆ? ಸಂಧ್ಯಾ, ಯಾಕಮ್ಮ ಇನ್ನು ನಿಮ್ಮ ಅತ್ತೆ ತಿಂಡಿನೇ ಕೊಟ್ಟಿಲ್ವಂತೆ?
ಅದು ಮಾವ, ನೀವು ಇವರು ಎಲ್ಲ ಬರ್ಲಿ, ಆಮೇಲೆ ಎಲ್ರೂ ಒಟ್ಟಿಗೆ ತಿನ್ನೋಣ ಅಂತ ಸುಮ್ನಾದೆ.
ಅಂದ್ರೆ ನಿಮ್ದ್ ಯಾರ್ದು ತಿಂಡಿ ಆಗಿಲ್ವಾ ಇನ್ನು? ಏನಪ್ಪ ಹೀಗ್ ಮಾತಾಡ್ತೀಯಾ? ನಿಂದೆಲ್ಲಾಗಿದೆ ತಿಂಡಿ? ಏ ಸಂಧ್ಯಾ ತಿಂಡಿ ಮಾಡಿಟ್ಟಿದ್ಲಲ್ಲ, ನಾನ್ ತಿನ್ಕೊಂಡೆ ಖಾಲಿ ಆಯ್ತು. ಏನೋ ತಿಂಡಿ ಖಾಲಿ ಆಯ್ತಾ? ಹೌದು ಕಣೋ, ಪಾತ್ರೆಯಲ್ಲಿ ಇಷ್ಟೇ ಇಷ್ಟು ತಿಂಡಿ ಇತ್ತು. ನಾನು ಎಲ್ರೂ ತಿಂಡಿ ತಿಂದಿದ್ದೀರಾ, ನನ್ ಪಾಲಿಂದ ಹಾಗೆ ಉಳಿದಿದೆ ಅಂತ ತಿನ್ಕೊಂಡೆ. ಆಮೇಲೆ ನಿಮ್ ಚಿಕ್ಕಮ್ಮ ಹೇಗಿದ್ದಾಳೋ ಏನೋ ಅಂತ ನೋಡೋಣ ಅಂತ ಹೋದ್ರೆ ಅವಳು ನನ್ಗೆ ಹೊಟ್ಟೆ ಹಸಿತಾ ಇದೆ, ತಿಂಡಿನೇ ಕೊಟ್ಟಿಲ್ಲ ಅಂದ್ಲು. ಅದನ್ ಕೇಳೋಣ ಅಂತ ಬಂದೆ. ಇದೇನಿದು ತಿಂಡಿ ಮಾಡಿದ ಪಾತ್ರೆ ಸಿಂಕಲ್ಲಿದೆ? ಹೇಳ್ತಾ ಇಲ್ವೇನೋ, ಇದ್ದಿದ್ದೆ ಇಷ್ಟ್ ತಿಂಡಿ, ಅದನ್ನ ನಾನ್ ತಿನ್ಕೊಂಡೆ, ಖಾಲಿ ಆಯ್ತು, ಪಾತ್ರೆ ಸಿಂಕ್ ಹಾಕ್ದೆ. ಸಂಧ್ಯಾ, ನಿನಗ್ ತಿಂಡಿ ಜಾಸ್ತಿ ಮಾಡಕ್ ಏನಾಗಿತ್ತು? ಅಲ್ಲ, ಮನೇಲಿ ನಾವಿರೋದ್ ನಾಲ್ಕ್ ಜನ, ನಾಲ್ಕ್ ಜನಕ್ಕೆ ಎಷ್ಟ್ ತಿಂಡಿ ಮಾಡ್ಬೇಕು ಅಂತ ಗೊತ್ತಾಗಲ್ವಾ ನಿಂಗೆ?
ರೀ, ನನಗೇನು ಅರ್ಥ ಆಗ್ತಿಲ್ಲ. ನನ್ ಪಾತ್ರೆ ತುಂಬಾ ಮಾಡಿಟ್ಟಿದ್ದೆ.
ಮಾಡಿಟ್ಟಿದ್ರೆ ಅದಕ್ಕೇನ್ ಕಾಲ್ ಬಂದ್ ನಡ್ಕೊಂಡು ಆಚೆಗೆ ಹೋಯ್ತಾ? ಅಪ್ಪ ಹೇಳ್ತಾ ಇದಾರೆ ತಾನೆ, ಒಂದ್ ಸ್ವಲ್ಪನೇ ಇದ್ದಿದ್ದು ನಾನು ಎಲ್ರೂ ತಿಂಡಿ ತಿಂದಿದ್ದೀರಾ ಅನ್ಕೊಂಡು ನನ್ ಪಾಲಿನ ತಿಂಡಿ ನಾನು ಹಾಕೊಂಡ್ ತಿಂದೆ ಅಂತ.
ರೀ, ನಾನ್ ನಿಜವಾಗ್ಲೂ ತಿಂಡಿ ಎಲ್ರಿಗೂ ಮಾಡಿಟ್ಟಿದ್ದೆ. ಅದ್ ಹೇಗ್ ಖಾಲಿ ಆಯ್ತು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ.
ಏನಮ್ಮ ಸಂಧ್ಯಾ ಈ ರೀತಿ ಮಾತಾಡ್ತಿದ್ಯಾ? ನಿಮ್ ಅತ್ತೆ ನೋಡಿದ್ರೆ ಬೆಳಗಿಂದ ರೂಮ್ ಬಿಟ್ಟು ಆಚೆನೆ ಬಂದಿಲ್ಲ. ನಾನ್ ವಾಕಿಂಗ್ ಹೋದೋನ್ ಈಗ ಬರ್ತಾ ಇದ್ದೀನಿ. ಇವನು ಪಕ್ಕದ ಮನೆ ಶ್ಯಾಮನ್ ಜೊತೆ ಎಲ್ಲ ಹೋಗಿದ್ದ. ಮನೇಲಿದ್ದವಳು ನೀನೊಬ್ಳೆ ತಾನೆ? ಏನಾಯ್ತು ಅಂತ ನಿನಗ್ ತಾನೇ ಗೊತ್ತಿರ್ಬೇಕು.
ಮಾವ, ನಾನ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಿಂಡಿ ಹೇಗ್ ಖಾಲಿ ಆಯ್ತು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ನನ್ ಪಾತ್ರೆ ತುಂಬಾ ಮಾಡಿಟ್ಟಿದ್ದೆ, ನನ್ನ ನಂಬಿ.
ಸಾಕ್ ಸುಮ್ನೆ ಇರು ಸಂಧ್ಯಾ, ಒಳ್ಳೆ ಚಿಕ್ಕ ಮಕ್ಳ ತರ ಆಡ್ಬೇಡ. ಚಿಕ್ಕಮ್ಮಂಗೆ ಪಾಪ ಹುಷಾರಿಲ್ಲ, ಅವ್ರಿಗೆ ತಿಂಡಿ ಕೊಡ್ಬೇಕು ಅನ್ನೋದ್ ಸ್ವಲ್ಪನಾದ್ರೂ ಇದ್ಯಾ ನಿನಗೆ? ಯಾವ್ದೋ ಒಂದ್ ಕೋಪನ ಇನ್ಯಾವ್ದ್ರ ಮೇಲೋ ತೀರಿಸ್ಕೋತಾ ಇದ್ಯಾ ಅನ್ಸ್ತಿದೆ ನನಗೆ. ಛೆ! ನೋಡಮ್ಮ ಸಂಧ್ಯಾ, ಕೆಲವೊಂದ್ ವಿಚಾರಗಳಿಂದ ನಿಮ್ ಚಿಕ್ಕಮ್ಮನ್ ಬಗ್ಗೆ ನಿನಗೂ ಬೇಜಾರಾಗಿದೆ, ನಮ್ಗೆಲ್ರಿಗೂ ಆಗಿದೆ. ಹಾಗಂತ ಅವಳು ಹುಷಾರಿಲ್ದೆ ತೀರಾ ಮಲಗಿದ್ದಾಗ ಆ ಕೋಪನೆಲ್ಲ ಈ ರೀತಿ ತೀರಿಸ್ಕೊಳ್ಳೋದ? ನಿನ್ನನ್ನ ನಾನು ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡಿದ್ದೆ, ನೀನ್ ಈ ತರ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ.
ನಾನು ಎಷ್ಟು ಹೇಳಿದ್ರು ನನ್ನ ಮಾತನ್ನ ಯಾರು ನಂಬ್ತಾನೆ ಇಲ್ಲ. ನಾನ್ ತಿಂಡಿ ಮಾಡಿದೆ, ಆದ್ರೆ ಅದು ಹೇಗ್ ಖಾಲಿ ಆಯ್ತು ಅನ್ನೋದೇ ಅರ್ಥ ಆಗ್ತಿಲ್ವಲ್ಲ. ಶೇಖರ ಇವರು ಸರಿಯಾಗಿ ಬೈತಾ ಇದ್ದಾರೆ ಸಂಧ್ಯಂಗೆ. ಹಾಗೆ ಆಗ್ಬೇಕು ಅವಳಿಗೆ.
ಸೌಭಾಗ್ಯ, ಸೌಭಾಗ್ಯ, ಇವಾಗ ಹೇಗಿದ್ಯಾ?
ರೀ, ನನಗ್ ಸುಸ್ತಾಗ್ತಿದೆ, ಮೊದ್ಲು ತಿಂಡಿ ತಗೊಂಡ್ ಬನ್ನಿ. ಅವಾಗ್ನಿಂದ ಕೇಳ್ತಾನೆ ಇದ್ದೀನಿ.
ಅದು ತಿಂಡಿ.
ಯಾಕ್ರಿ, ಯಾಕ್ ತಿಂಡಿ ಮಾಡಿಲ್ವಾ ಮನೇಲಿ? ಎಲ್ಲಿ ಹೋದ್ಲು ಸಂಧ್ಯಾ?
ಸಂಧ್ಯಾ ಮನೇಲೇ ಇದ್ದಾಳೆ.
ಓ, ಗೊತ್ತಾಯ್ತು ಬಿಡಿ. ನಿನ್ನೆ ಸೀರೆ ವಿಷಯಕ್ಕೆ ನಂಗೂ ಅವಳಿಗೂ ಸಣ್ಣ ಜಗಳ ಆಗಿತ್ತು. ನಾನ್ ಸೀರೆ ತಗೊಂಡಿರೋದು ಶೇಖರಂಗೂ ಅವಳಿಗೂ ಅಷ್ಟೊಂದು ಇಷ್ಟ ಆಗಿಲ್ಲ ಅನ್ಸುತ್ತೆ. ಅದಕ್ಕೆ ಅವರಿಬ್ರು ಇನ್ನು ಆ ಕೋಪದಲ್ಲೇ ಇದಾರೇನೋ. ತಿಂಡಿನೂ ಮಾಡಿಲ್ವಾ ಅವಳು? ಸೌಭಾಗ್ಯ ಬೇಕು ಅಂತಾನೆ ಆ ಮಾತಾಡ್ತಾಳೆ.
ಚಿಕ್ಕಮ್ಮ ಒಂದ್ ಮಾತಂದ್ರು ಬಿಟ್ರು ನನಗೆ ಹೊಟ್ಟೆ ತುಂಬಾ ಊಟ ಹಾಕಿದ್ದಾರೆ. ಛೆ, ಇವಳು ನೋಡಿದ್ರೆ ಈ ರೀತಿ ಮಾಡ್ಬಿಟ್ಲಲ್ಲ. ಚಿಕ್ಕಮ್ಮ, ನೀವೇನೋ ಬೇಜಾರ್ ಮಾಡ್ಕೋಬೇಡಿ, ನಾನು ಹೋಟೆಲ್ಗೆ ಹೋಗಿ ತಿಂಡಿ ತಂದ್ಬಿಡ್ತೀನಿ. ಶೇಖರ, ಹೋಟ್ಲಿ ಎಷ್ಟು ದೂರ ಇದೆ, ಹತ್ತತ್ರ ಸಿಟಿವರೆಗೂ ಹೋಗ್ಬೇಕು. ನಾನೇ ಏನಾದ್ರೂ ಮಾಡ್ಕೊಡ್ತೀನಿ ಬಿಡು.
ಚಿಕ್ಕಮ್ಮ, ದಯವಿಟ್ಟು ಕ್ಷಮಿಸಿ. ಸಂಧ್ಯಾ ಏನೋ ಗೊತ್ತಿಲ್ಲದೆ ಈ ರೀತಿ ಎಲ್ಲ ಮಾಡ್ಬಿಟ್ಟಿದ್ದಾಳೆ.
ಏನೋ ಮನೆ ಅಂದ್ಮೇಲೆ ಒಂದ್ ಮಾತ್ ಬರುತ್ತೆ, ಒಂದ್ ಮಾತ್ ಹೋಗುತ್ತೆ. ಹಾಗಂತ ತಿಂಡಿ ಮಾಡದೆ ಇರಕ್ಕಾಗತ್ತಾ?
ನಾನು ಅವಳಿಗೆ ಬೈದ್ ಬುದ್ಧಿ ಹೇಳ್ತೀನಿ. ನೀವು ಜಾಸ್ತಿ ಮಾತಾಡಿ ಆಯಾಸ ಮಾಡ್ಕೋಬೇಡಿ, ರೆಸ್ಟ್ ತಗೊಳ್ಳಿ.
ಪಾಪ ಸಂಧ್ಯಾ ರೂಮಲ್ಲಿ ಒಬ್ಳೆ ಕುತ್ಕೊಂಡ್ ಅಳ್ತಾ ಇರ್ತಾಳೆ.
ಸಂಧ್ಯಾ, ಮಾಡೋದೆಲ್ಲ ಮಾಡಿ ಈಗ ಇಲ್ಲಿ ಬಂದು ಏನು ಗೊತ್ತಿಲ್ಲದೆ ಇರೋ ತರ ಅಳ್ತಾ ನಾಟಕ ಆಡ್ತಿದ್ಯಾ? ನಮ್ ಚಿಕ್ಕಮ್ಮ ಒಂದ್ ಮಾತ್ ಅನ್ಬೋದು, ಏನೋ ಸ್ವಲ್ಪ ದುರ್ಬುದ್ಧಿ ಇರ್ಬೋದು, ಹಾಗಂತ ಅವ್ರಿಗೊಂದ್ ತಿಂಡಿ ಮಾಡ್ಕೊಡಕ್ಕೂ ಆಗಲ್ವಾ ನಿಂಗೆ?
ಅರೆ, ನಾನ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ತಿಂಡಿ ಮಾಡಿದ್ದೆ. ಅದಕ್ಕೆ ತಾನೇ ನಿಮ್ಗೋಸ್ಕರ ನಾನು ತಿಂಡಿನೂ ತಿಂದೆ ಕಾಯ್ತಾ ಇದ್ದಿದ್ದು.
ಏನ್ ಮಾತು ಅಂತ ಮಾತಾಡ್ತಿದ್ಯಾ ಸಂಧ್ಯಾ? ತಿಂಡಿ ಮಾಡಿದಿದ್ರೆ ಅದಿಲ್ಲಿ ಅದಲ್ಲಿ ಇರ್ಬೇಕಾಗಿತ್ತು ತಾನೇ? ಎಲ್ಲಿ ಓಡೋಗುತ್ತೆ? ನಿನಗೆ ಸತ್ಯ ಒಪ್ಕೊಳಕ್ಕೆ ಇಷ್ಟ ಇಲ್ಲ. ನಮ್ ಚಿಕ್ಕಮ್ಮನ್ ಮೇಲೆ ದ್ವೇಷ ಸಾಧ್ಸಕ್ ಹೊರಟಿದ್ಯಾ, ಅದಕ್ಕೆ ಈ ರೀತಿ ಎಲ್ಲ ಆಗ್ತಿದೆ ಅಷ್ಟೇ. ನೋಡು, ನಾನ್ ಏನ್ ಬೇಕಾದ್ರೂ ಸಹಿಸ್ಕೋತೀನಿ. ನಮ್ಮನೇಲಿ ಎಲ್ಲಾರು ಹೊಟ್ಟೆ ತುಂಬಾ ತಿನ್ಬೇಕು, ಬಾಕಿ ವಿಷಯ ಆಮೇಲೆ. ಅವ್ರು ನಂಗೆ ಚಿಕ್ಕಮ್ಮನೆ ಆಗಿರ್ಬೋದು, ಬಾಕಿದ್ರಲ್ಲೆಲ್ಲ ಸ್ವಲ್ಪ ಹಿಡ್ತಾನು ಸಾಧಿಸಿರ್ಬೋದು, ಆದ್ರೆ ಅವ್ರು ಯಾವತ್ತೂ ನನಗೆ ಹೊಟ್ಟೆ ತುಂಬಾ ಊಟ ಹಾಕ್ತಾ ಇಲ್ಲ ಗೊತ್ತಾ ನಿನ್ಗೆ? ಅಂತವ್ರಿಗೆ ನೀನು ಇವತ್ ತಿಂಡಿನೂ ಕೊಡ್ದೆ, ಛೆ, ನಿನ್ ಮುಖ ನೋಡಕ್ಕೂ ಅಸಹ್ಯ ಆಗ್ತಿದೆ ನನ್ಗೆ. ನಿನ್ ಬಗ್ಗೆ ನಾನ್ ಏನೋ ಅಂತ ಅನ್ಕೊಂಡಿದ್ದೆ, ಈಗ ಅಪ್ಪನ್ ದೃಷ್ಟಿಲೂ ನೀನ್ ತುಂಬಾ ಕೀಳಾಗ್ಬಿಟ್ಟೆ. ಅಪ್ಪನೇ ಇವಾಗ ತಿಂಡಿ ಮಾಡ್ತಾ ಇದ್ದಾರೆ. ಮನೇಲಿ ಸೊಸೆ ಇದ್ಕೊಂಡು ನಮ್ಮಪ್ಪ ತಿಂಡಿ ಮಾಡ್ಬೇಕು, ಎಂತ ಹಣೆ ಬರ ಬಂತು ನೋಡು.
ನನ್ ಮಾತ್ನ ಯಾರು ನಂಬ್ತಾ ಇಲ್ಲ. ಛೆ, ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಸೌಭಾಗ್ಯ ತಾನ್ ಚೆನ್ನಾಗಿದ್ರು ಹುಷಾರಿಲ್ಲ ಅನ್ನೋ ತರ ನಾಟಕ ಮಾಡ್ತಿರ್ತಾಳೆ. ಈ ವಿಷಯ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನಮ್ ಚಾನೆಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.